ಮುಳಬಾಗಿಲಿಗೆ ಎಲ್ಲರ ನೆಚ್ಚಿನ ಮಾಜಿ ಮುಖ್ಯಮಂತ್ರಿ ಆದ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಅಶ್ವಥ್ ನಾರಾಯಣ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಇನ್ನ ಅನೇಕ ನಾಯಕರು ಮತ್ತು ಡಿಸ್ಟಿಕ್ನ ನಾಯಕರು, ಮುಖಂಡರು ಮತ್ತು ಎಲ್ಲರೂ ಆಗಮಿಸಿದ್ದಾರೆ. ಇವಾಗ 5:40ಕ್ಕೆ ನಮ್ಮ ಕುಮಾರಸ್ವಾಮಿ ಅವರನ್ನವರು ಆಗಮಿಸಿದ್ದಾರೆ. ಇವಾಗ ಇಲ್ಲಿಂದ ಅಂಬೇಡ್ಕರ್ ಚಾರ್ಚ್ಗೆ ಹೋಗಿ ಹೂವಿನ ಹಾರನ ಹಾಕ್ತಾ ಅಲ್ಲಿಂದ ರೋಡ್ ಶೋ ಇರುತ್ತೆ. ರೋಡ್ ಶೋ ಇಂದ ಒಂದು ವೇದಿಕೆ ಹೋಗಿ ಅಲ್ಲಿ ಒಂದು ನಮ್ಮ ಕುಮಾರಸ್ವಾಮಿ ಮತ್ತು 50,000 ಜನ ಅವರ ಮೇಲೆ ಸೇರಿದ್ದಾರೆ. ಒಳ್ಳೆ ಒಂದು ಆಶೀರ್ವಾದ ಮಾಡ್ತಾರೆ. ನಮ್ಮ ಮಲ್ಲೇಶ್ ಬಾಬು ಅವ್ರನ್ನ ಅತ್ಯತ್ಯುತ್ತಮ ಮತಗಳಲ್ಲಿ ಗೆಲ್ಲಿಸ್ತಾರಂತ ವಿಶ್ವಾಸ ಇದೆ. ಯಾಕಂದ್ರೆ ಮುಳಬಾಗಿಲು ನರ್ಸಿತಿಂದ ಒಂದು ಬಾಲಾಜಿ ಭವನ್ವರೆಗೂ ಎಲ್ಲಿ ನೋಡಿದ್ರೂ ನಮ್ಮ ಜನೋತ್ಸವ, ಜನರು, ಮತದಾರರು ಎಲ್ಲರೂ ಸುಮಾರು ನಾವು 25-30 ಅನ್ಕೊಂಡ್ರೆ 50, 55,000, 60,000 ಜನ ಸೇರಿದ್ದಾರೆ. ಅಂದ್ರೆ ಎಷ್ಟು ಅವ್ರಿಗೆ ಒಂದು ಇದ್ರ ಮೇಲೆ ಬಂದಿದ್ದಾರೆ ಅಂದ್ರೆ ಗ್ಯಾರಂಟಿ ಮೇಲೆ ಬಂದಿದ್ದಾರೆ. ಅದೇ ಗ್ಯಾರಂಟಿಯಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಒಳ್ಳೆಯ ಒಂದು ಮತದಾನ ಮಾಡಿ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ವಿಶ್ವಾಸ ಮಾಡ್ಕೊಂಡು ಇವತ್ತು ನಾವು ಎಲ್ಲ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೀವಿ. ಇಲ್ಲಿಂದ ಹೋಗಿ ನಾವು ಬಾಲಾಜಿ ಭವನ್ ಹತ್ರ ಇಂದ ಹೋಗ್ತೀವಿ. ಆ? ಆ? ಅದೇ ಇವಾಗ ಕುಮಾರಸ್ವಾಮಿ ಅವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಬರ್ತಾರೆ. ಅವ್ರನ್ನ ಸ್ವಾಗತ ಕೋರಕ್ಕೆ ನಾವು ಎಲ್ಲ ನಾಯಕರು, ಮುಖಂಡರು ಎಲ್ಲರೂ, ಮತದಾರರು ಎಲ್ಲರೂ ಬಂದು ಇಲ್ಲಿಂದ ನಾವು ಸ್ವಾಗತ ಮಾಡ್ಕೊಂಡು ಕರ್ಕೊಂಡ್ ಬರ್ತೀವಿ.